ಜನರು ಹೇಳುತ್ತಾರೆ, ನನ್ನ ಬಳಿ ಹಣ ಬಂದಾಗ ಏನಾದರೂ ಮಾಡುತ್ತೇನೆ. ಆದರೆ ಹಣ ಹೇಳುತ್ತದೆ, ಏ ಮನುಷ್ಯ, ನೀನು ಏನಾದರೂ ಮಾಡು, ಆಗಲೇ ನಾನು ನಿನ್ನ ಬಳಿಗೆ ಬರುತ್ತೇನೆ. ನಮಸ್ಕಾರ. ಇಂದಿನ ಚರ್ಚೆ ಹಣದ ಬಗ್ಗೆ. ಅಂದರೆ ನಾವು ರಾಬರ್ಟ್ ಟಿ ಕಿಯೋಸಾಕಿ ಬರೆದ ರಿಚ್ ಡ್ಯಾಡ್ ಪುವರ್ ಡ್ಯಾಡ್ ಪುಸ್ತಕದ ಬಗ್ಗೆ ಮಾತನಾಡಲಿದ್ದೇವೆ. ಈ ಪುಸ್ತಕದ ಪರಿಚಯ ವಿಭಾಗದಲ್ಲಿ ಮತ್ತಷ್ಟು ಹೇಳುವ ಮೊದಲು ನನ್ನ ಡಾಕ್ಟರ್ ಎಟ್ ಕೋಕೆನ್ ಅವರ ಮಾತು ನೆನಪಾಗುತ್ತದೆ. ಅವರು ಬರೆದಿದ್ದಾರೆ, ರಿಚ್ ಡ್ಯಾಡ್ ಪೂರ್ ಡ್ಯಾಡ್ ಶ್ರೀಮಂತನಾಗಲು ಶಾರ್ಟ್ಕಟ್ ಕಲಿಸುವುದಿಲ್ಲ. ಇದು ಹಣದ ಬಗ್ಗೆ ನಿಮ್ಮ ಜಾಗೃತಿಯನ್ನು ಹೇಗೆ ಬೆಳೆಸಿಕೊಳ್ಳುವುದು, ನಿಮ್ಮ ಆರ್ಥಿಕ ಜವಾಬ್ದಾರಿಗಳನ್ನು ಹೇಗೆ ನಿಭಾಯಿಸುವುದು ಮತ್ತು ನಂತರ ಹೇಗೆ ಶ್ರೀಮಂತನಾಗುವುದು ಎಂಬುದನ್ನು ಕಲಿಸುತ್ತದೆ. ಹಾಗಾದರೆ ಪ್ರಾರಂಭಿಸೋಣ. ಸ್ನೇಹಿತರೆ, ಜವಾಬ್ದಾರಿಯ ವಿಷಯ ಬಂದಾಗ ಆ ವ್ಯಕ್ತಿಯ ಹೆಸರು ನೆನಪಾಗುತ್ತದೆ. ಅವರು ಜೀವನದಲ್ಲಿ ಎಷ್ಟೇ ಕಷ್ಟಗಳನ್ನು ಎದುರಿಸಿದರೂ, ಎಷ್ಟೇ ದುಃಖಗಳನ್ನು ಅನುಭವಿಸಿದರೂ, ನಮ್ಮ ದುಃಖಗಳನ್ನು ತಮ್ಮದಾಗಿಸಿಕೊಂಡು ತಮ್ಮ ಸುಖವನ್ನು ನಮಗೆ ಕೊಟ್ಟಿದ್ದಾರೆ. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ತಂದೆ. ಅವರ ಜೇಬು ಖಾಲಿಯಾಗಿದ್ದರೂ ಅವರು ನನಗೆ ಏನನ್ನೂ ಕೊಡಲು ನಿರಾಕರಿಸುವುದನ್ನು ನಾನು ಎಂದಿಗೂ ನೋಡಿಲ್ಲ. ಈ ಜಗತ್ತಿನಲ್ಲಿ ನನ್ನ ತಂದೆಗಿಂತ ಶ್ರೀಮಂತ ವ್ಯಕ್ತಿಯನ್ನು ನಾನು ನೋಡಿಲ್ಲ. ರಾಬರ್ಟ್ ಟಿ ಕಿಯೋಸಾಕಿ ಆ ತಂದೆಯನ್ನು ಮನಸ್ಸಿನಲ್ಲಿಟ್ಟುಕೊಂಡು ಅವರನ್ನು ಕಥೆಯ ಮುಖ್ಯ ಪಾತ್ರವನ್ನಾಗಿ ಮಾಡಿ ಜೀವನದ ಅತ್ಯಂತ ಪ್ರಮುಖ ಪಾಠವನ್ನು ಕಲಿಸಲು ಪ್ರಯತ್ನಿಸಿದ್ದಾರೆ. ನಾವು ಚಿಕ್ಕ ವಯಸ್ಸಿನಿಂದಲೇ ಪ್ರೌಢಾವಸ್ಥೆಯವರೆಗೆ ಕೇವಲ ಅಂಕಗಳ ಹಿಂದೆ ಓಡುತ್ತೇವೆ. ನಮ್ಮ ಶಿಕ್ಷಣದ ವಿಧಾನ, ನಮ್ಮ ಓದುವ ಪದ್ಧತಿ, ನಾವು ಚಿಕ್ಕ ವಯಸ್ಸಿನಿಂದಲೇ ಕೇಳಿಕೊಂಡು ಬಂದಿರುವುದು ಓದು, ಓದು, ಓದು ಎಂದು. ಮತ್ತು ಒಂದು ನಿರ್ದಿಷ್ಟ ಮಟ್ಟಕ್ಕೆ ತಲುಪಿದ ನಂತರ, ಒಂದು ನಿರ್ದಿಷ್ಟ ವಯಸ್ಸಿಗೆ ತಲುಪಿದ ನಂತರ ನಿರ್ಧರಿಸುವುದು, ಈಗ ಏನು ಮಾಡಬೇಕು? ರಾಬರ್ಟ್ ಟಿ ಕಿಯೋಸಾಕಿ ಈ ವಿಷಯವನ್ನು ಬಹಳ ಸುಂದರವಾಗಿ ವಿವರಿಸುತ್ತಾರೆ. ನಮ್ಮ ಶಾಲೆ ಕಾಲೇಜುಗಳಲ್ಲಿ ಹಣಕ್ಕೆ ಸಂಬಂಧಿಸಿದ ಜ್ಞಾನವನ್ನು ಒಂದು ವಿಷಯವಾಗಿ ಚಿಕ್ಕ ವಯಸ್ಸಿನಿಂದಲೇ ಕಲಿಸಬೇಕು. ಇಂದು ಶಿಕ್ಷಣದ ಅರ್ಥ ಜೀವನದಲ್ಲಿ ಯಶಸ್ವಿಯಾಗುವುದು ಮತ್ತು ಹೆಚ್ಚು ಹಣ ಗಳಿಸುವುದು ಆಗಿದ್ದರೆ, ನಾವು ಹಣವನ್ನು ಸರಿಯಾಗಿ ನಿರ್ವಹಿಸುವ ಕೌಶಲ್ಯವನ್ನು ಚಿಕ್ಕ ವಯಸ್ಸಿನಿಂದಲೇ ಏಕೆ ಕಲಿಯಬಾರದು? ಶಾಲೆ ಆರು ಎಂಟು ಗಂಟೆಗಳಿರುತ್ತದೆ, ಆದರೆ ಉಳಿದ ಸಮಯ ಮನೆಯಲ್ಲಿ ಕಳೆಯುತ್ತದೆ. ಆದ್ದರಿಂದ ಅದು ಶಾಲೆಯಿರಲಿ ಅಥವಾ ಮನೆಯಿರಲಿ, ಮಗುವಿಗೆ ಚಿಕ್ಕ ವಯಸ್ಸಿನಿಂದಲೇ ಹಣದ ಮಹತ್ವ, ಅದರ ಅಗತ್ಯತೆ ಮತ್ತು ಅದನ್ನು ಹೇಗೆ ನಿರ್ವಹಿಸಬೇಕು ಎಂಬುದರ ಬಗ್ಗೆ ಕಲಿಸುವುದು ತಪ್ಪಲ್ಲ. ನನ್ನ ಪ್ರಕಾರ ಈ ವಿಷಯ ಎಲ್ಲೋ ಒಂದು ಕಡೆ ಕಾಣೆಯಾಗಿತ್ತು. ಬಹುಶಃ ಹಲವು ವರ್ಷಗಳಿಂದ ಈ ಹೋರಾಟ ನಡೆಯುತ್ತಿದೆ. ಇದನ್ನು ಪ್ರಾರಂಭಿಸಬೇಕು, ಇದನ್ನು ಅರ್ಥಮಾಡಿಸಬೇಕು ಎಂದು. ಇದರ ಬಗ್ಗೆ ಹಲವು ಚಲನಚಿತ್ರಗಳೂ ಸಹ ಬಂದಿವೆ. ಆದರೆ ಇಂದಿಗೂ ನಾವು ಅಂಕಗಳು, ಅಂಕಗಳು ಮತ್ತು ಅಂಕಗಳ ಹಿಂದೆಯೇ ಓಡುತ್ತೇವೆ. ನಾವು ಹಣವನ್ನು ಸರಿಯಾಗಿ ನಿರ್ವಹಿಸುವ ಕೌಶಲ್ಯವನ್ನು ಕಲಿತರೆ, ನಮ್ಮ ಪ್ರಜ್ಞೆ ಸುಧಾರಿಸಿದರೆ, ಇಂದಿನ ಮಕ್ಕಳು ದೊಡ್ಡವರಾದಾಗ ಅವರು ಸಂತೋಷವಾಗಿರುತ್ತಾರೆ ಎಂದು ನಾನು ಭಾವಿಸುತ್ತೇನೆ. ಒಬ್ಬ ವ್ಯಕ್ತಿ ಪರಿಪೂರ್ಣನಾಗಲು ಅವನ ಕುಟುಂಬ, ಸಂಬಂಧಿಕರು, ಸ್ನೇಹಿತರು, ಅವನ ಜೀವನ ಶೈಲಿ ಎಲ್ಲವೂ ಬಹಳ ಮುಖ್ಯ. ಹಣವೇ ಎಲ್ಲವೂ ಎಂದು ಹೇಳಲಾಗುವುದಿಲ್ಲ. ಆದರೆ ಹೌದು, ಎಲ್ಲವನ್ನೂ ಪಡೆಯಲು ಹಣ ಮುಖ್ಯ.
ರಿಚ್ ಡ್ಯಾಡ್ ಪುವರ್ ಡ್ಯಾಡ್ ಪುಸ್ತಕವನ್ನು ಇಡೀ ವಿಶ್ವದ ತಂದೆ ತಾಯಿಗಳಿಗೆ ಅರ್ಪಿಸಲಾಗಿದೆ, ಏಕೆಂದರೆ ಅವರೇ ಮಗುವಿನ ಅತ್ಯಂತ ಮುಖ್ಯ ಶಿಕ್ಷಕರು. ಮತ್ತು ಇದು ಆದರ್ಶಗಳನ್ನು ಸ್ಥಾಪಿಸಿ ಮಕ್ಕಳಿಗೆ ಶಿಕ್ಷಣವನ್ನು ನೀಡುವ, ಅವರ ಮೇಲೆ ಪ್ರಭಾವ ಬೀರುವ ಮತ್ತು ನಾಯಕತ್ವ ವಹಿಸುವ ಎಲ್ಲಾ ಜನರಿಗೂ ಅರ್ಪಿಸಲಾಗಿದೆ.
ಕೃತಜ್ಞತೆ ಸಲ್ಲಿಸಲು ಇಷ್ಟು ಜನರಿರುವಾಗ ಒಬ್ಬರು ನಿಮಗೆ ಹೇಗೆ ಧನ್ಯವಾದ ಹೇಳಬಹುದು? ಖಂಡಿತವಾಗಿಯೂ ಈ ಪುಸ್ತಕಕ್ಕಾಗಿ ನಾನು ನನ್ನ ಇಬ್ಬರು ತಂದೆಗಳಿಗೆ ಕೃತಜ್ಞನಾಗಿದ್ದೇನೆ. ಅವರು ಪ್ರಬಲ ರೋಲ್ ಮಾಡೆಲ್ಗಳಾಗಿದ್ದರು. ಮತ್ತು ನನ್ನ ತಾಯಿಗೂ ಅವರು ನನಗೆ ಪ್ರೀತಿ ಮತ್ತು ದಯೆಯನ್ನು ಕಲಿಸಿದರು. ಇಂದಿಗೆ ಇಪ್ಪತ್ತು ವರ್ಷಗಳ ಹಿಂದೆ ಹತ್ತೊಂಬತ್ತು ನೂರ ಅರವತ್ತೇಳರ ಜೂನ್ ಒಂದರಂದು the beetles ತಮ್ಮ Sergeant Pepper's Lonely Hearts Club Band album ಅನ್ನು ಬಿಡುಗಡೆ ಮಾಡಿದರು. ಇದು ವಾಣಿಜ್ಯ ಮತ್ತು ವಿಮರ್ಶಾತ್ಮಕ ಯಶಸ್ಸಿನ ಉತ್ತುಂಗವನ್ನು ತಲುಪಿತು. ಆಲ್ಬಮ್ ಇಂಗ್ಲೆಂಡ್ನ ಆಲ್ಬಮ್ ಚಾರ್ಟ್ಗಳಲ್ಲಿ ಇಪ್ಪತ್ತೇಳು ವಾರಗಳ ಕಾಲ ಮತ್ತು ಅಮೆರಿಕಾದಲ್ಲಿ ಹದಿನೈದು ವಾರಗಳ ಕಾಲ ಮೊದಲ ಸ್ಥಾನದಲ್ಲಿತ್ತು. ಟೈಮ್ ಮ್ಯಾಗಝಿನ್ ಸರ್ಜೆಂಟ್ ಪೆಪ್ಪರ್ಸ್ ಅನ್ನು ಸಂಗೀತದ ಪ್ರಗತಿಯಲ್ಲಿ ಐತಿಹಾಸಿಕ ತಿರುವು ಎಂದು ವರ್ಣಿಸಿತ್ತು. ಇದು ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ನಾಲ್ಕು ಗ್ರಾಮಿ ಪ್ರಶಸ್ತಿಗಳನ್ನು ಗೆದ್ದಿತು ಮತ್ತು ಅದರೊಂದಿಗೆ ಆ ವರ್ಷದ ಅತ್ಯುತ್ತಮ ಆಲ್ಬಮ್ ಪ್ರಶಸ್ತಿಯನ್ನೂ ಗೆದ್ದಿತು. ಈ ಗೌರವ ಪಡೆದ ಮೊದಲ ರಾಕ್ ಆಲ್ಬಮ್ ಇದಾಗಿತ್ತು. ರಿಚ್ ಡ್ಯಾಡ್ ಪುವರ್ ಡ್ಯಾಡ್ ನನ್ನ ಐವತ್ತನೇ ಹುಟ್ಟುಹಬ್ಬದಂದು ಹತ್ತೊಂಬತ್ತು ನೂರ ತೊಂಬತ್ತೇಳರ ಏಪ್ರಿಲ್ ಎಂಟರಂದು ಪ್ರಕಟವಾಯಿತು. The beetles ಕಥೆಯಂತಲ್ಲದೆ ಈ ಪುಸ್ತಕಕ್ಕೆ ತಕ್ಷಣದ ಯಶಸ್ಸು ಸಿಗಲಿಲ್ಲ. ಅದು ವಾಣಿಜ್ಯ ದೃಷ್ಟಿಯಿಂದಲೂ ಆಗಿರಲಿಲ್ಲ ಅಥವಾ ವಿಮರ್ಶಾತ್ಮಕ ದೃಷ್ಟಿಯಿಂದಲೂ ಆಗಿರಲಿಲ್ಲ. ವಾಸ್ತವವಾಗಿ ಪುಸ್ತಕದ ಪ್ರಕಟಣೆ ಮತ್ತು ಅದರ ನಂತರ ಬಂದ ಟೀಕೆಗಳ ಸುಂಟರಗಾಳಿ ಇದಕ್ಕೆ ಸಂಪೂರ್ಣ ವಿರುದ್ಧವಾಗಿತ್ತು. ರಿಚ್ ಡ್ಯಾಡ್ ಪುವರ್ ಡ್ಯಾಡ್ ಮೂಲತಃ ಸ್ವಯಂ ಪ್ರಕಟಿತವಾಗಿತ್ತು, ಯಾಕೆಂದರೆ ನಾವು ಭೇಟಿ ನೀಡಿದ ಪ್ರತಿಯೊಬ್ಬ ಪ್ರಕಾಶಕರು ನನ್ನ ಪುಸ್ತಕವನ್ನು ತಿರಸ್ಕರಿಸಿದರು. ತಿರಸ್ಕರಿಸಿದ ಕೆಲವು ಪತ್ರಗಳಲ್ಲಿ ಈ ರೀತಿಯ ಟಿಪ್ಪಣಿಗಳಿದ್ದವು: ನೀವು ಮಾತನಾಡುತ್ತಿರುವ ವಿಷಯದ ಬಗ್ಗೆ ನಿಮಗೆ ತಿಳಿಯದೇ ಇದೆ. ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ರಿಚ್ ಡ್ಯಾಡ್ ಪುವರ್ ಡ್ಯಾಡ್ ಒಂದು ಎಚ್ಚರಿಕೆ, ಭವಿಷ್ಯದ ಬಗ್ಗೆ ಎಲ್ಲರಿಗೂ ಒಂದು ಪುಸ್ತಕ. ಇಪ್ಪತ್ತು ವರ್ಷಗಳ ನಂತರ ವಿಶ್ವದ ಕೋಟ್ಯಾಂತರ ಜನರು ನನ್ನ ಶ್ರೀಮಂತ ತಂದೆ ಭವಿಷ್ಯದ ಬಗ್ಗೆ ನೀಡಿದ ಎಚ್ಚರಿಕೆಗಳು ಮತ್ತು ಪಾಠಗಳ ಬಗ್ಗೆ ಹೆಚ್ಚು ಜಾಗೃತರಾಗಿದ್ದಾರೆ. ಎರಡು ಸಾವಿರದ ಇಪ್ಪತ್ತರ ದೂರದೃಷ್ಟಿಯಿಂದ ಅನೇಕರು ಅವರ ಪಾಠಗಳು ದೂರದೃಷ್ಟಿಯುತವಾಗಿದ್ದವು ಎಂದು ಹೇಳಿದ್ದಾರೆ. ಭವಿಷ್ಯವಾಣಿಗಳು ನಿಜವಾಗಿವೆ. ಇವುಗಳಲ್ಲಿ ಕೆಲವು ಪಾಠಗಳು ಹೀಗಿವೆ. ಶ್ರೀಮಂತ ತಂದೆಯ ಪಾಠ ನಂಬರ್ ಒಂದು, ಶ್ರೀಮಂತರು ಹಣಕ್ಕಾಗಿ ಕೆಲಸ ಮಾಡುವುದಿಲ್ಲ. ಇಪ್ಪತ್ತು ವರ್ಷಗಳ ಹಿಂದೆ ನನ್ನ ಅನೇಕ ಪ್ರಕಾಶಕರು ನನ್ನ ಪುಸ್ತಕವನ್ನು ತಿರಸ್ಕರಿಸಿದ್ದರು, ಯಾಕೆಂದರೆ ಅವರು ಶ್ರೀಮಂತ ತಂದೆಯ ಮೊದಲ ಪಾಠವನ್ನು ಒಪ್ಪಿರಲಿಲ್ಲ. ಇಂದು ಜನರು ಶ್ರೀಮಂತರು ಮತ್ತು ಉಳಿದವರ ನಡುವಿನ ಹೆಚ್ಚಾಗುತ್ತಿರುವ ಅಗಲದ ಬಗ್ಗೆ ಹೆಚ್ಚು ಜಾಗೃತರಾಗಿದ್ದಾರೆ. ಹತ್ತೊಂಬತ್ತು ನೂರ ತೊಂಬತ್ಮೂರರಿಂದ ಎರಡು ಸಾವಿರದ ಹತ್ತರವರೆಗೆ ಅಮೆರಿಕಾದ ರಾಷ್ಟ್ರೀಯ ಆದಾಯದ ಅರ್ಧಕ್ಕಿಂತ ಹೆಚ್ಚು ಭಾಗವು ಅತ್ಯಂತ ಶ್ರೀಮಂತ ಒಂದು ಪರ್ಸೆಂಟ್ ಜನರ ಬಳಿ ಹೋಯಿತು. ಅಂದಿನಿಂದ ಪರಿಸ್ಥಿತಿ ಮತ್ತಷ್ಟು ಹದಗೆಟ್ಟಿದೆ.
ಕ್ಯಾಲಿಫೋರ್ನಿಯಾ ವಿಶ್ವವಿದ್ಯಾನಿಲಯದ ಅರ್ಥಶಾಸ್ತ್ರಜ್ಞರು ಎರಡು ಸಾವಿರದ ಒಂಬತ್ತು ಮತ್ತು ಎರಡು ಸಾವಿರದ ಹನ್ನೆರಡರ ನಡುವೆ ಆದಾಯದ ತೊಂಬತ್ತೈದು ಪರ್ಸೆಂಟ್ ಹೆಚ್ಚಿಗವು ಅತ್ಯಂತ ಶ್ರೀಮಂತ ಒಂದು ಪರ್ಸೆಂಟ್ ವ್ಯಕ್ತಿಗಳಿಗೆ ಹೋಯಿತು ಎಂದು ಕಂಡಿದ್ದಾರೆ. ಪಾಠ: ಆದಾಯದ ಹೆಚ್ಚಿಗವು ಉದ್ಯೋಗಿಗಳಿಗೆ ಹೋಗುತ್ತಿಲ್ಲ, ಬದಲಾಗಿ ಉದ್ಯಮಿಗಳು ಮತ್ತು ಹೂಡಿಕೆದಾರರಿಗೆ ಹೋಗುತ್ತಿದೆ, ಅಂದರೆ ಹಣಕ್ಕಾಗಿ ಕೆಲಸ ಮಾಡುವವರಿಗೆ ಅಲ್ಲ. ಶ್ರೀಮಂತ ತಂದೆಯ ಪಾಠ: ಉಳಿತಾಯ ಮಾಡುವವರು ಸೋಲುತ್ತಾರೆ. ಇಪ್ಪತ್ತು ವರ್ಷಗಳ ಹಿಂದೆ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಶ್ರೀಮಂತ ತಂದೆಯ ಈ ಪಾಠವನ್ನು ಬಹಳಷ್ಟು ಪ್ರಕಾಶಕರು ಬಲವಾಗಿ ವಿರೋಧಿಸಿದರು. ಬಡವರು ಮತ್ತು ಮಧ್ಯಮ ತರಗತಿಗೆ ಹಣ ಉಳಿತಾಯ ಮಾಡುವುದು ಒಂದು ಧರ್ಮವಾಗಿತ್ತು. ಇದು ಬಡತನದಿಂದ ಆರ್ಥಿಕ ಸ್ವಾತಂತ್ರ್ಯ ಮತ್ತು ಒಂದು ಕ್ರೂರ ಜಗತ್ತಿನಿಂದ ರಕ್ಷಣೆಯಾಗಿತ್ತು. ಉಳಿತಾಯ ಮಾಡುವವರು ಸೋಲುತ್ತಾರೆ ಎಂದು ಹೇಳುವುದು ಧರ್ಮದ್ರೋಹ ಎಂದು ಅನೇಕರು ಭಾವಿಸಿದರು.
ಪಾಠ ಒಂದು. ಚಿತ್ರ ಸಾವಿರ ಪದಗಳಿಗೆ ಸಮ. ಡೌಜೋನ್ಸ್ ಇಂಡಸ್ಟ್ರಿಯಲ್ ಆವರೇಜ್ನ ನೂರ ಇಪ್ಪತ್ತು ವರ್ಷಗಳ ಚಾರ್ಟ್ ಅನ್ನು ನೋಡಿದಾಗ ಉಳಿತಾಯ ಮಾಡುವವರು ಏಕೆ ಮತ್ತು ಹೇಗೆ ಸೋತರು ಎಂಬುದನ್ನು ನೀವು ನೋಡಬಹುದು. ಈ ಹೊಸ ಶತಮಾನದ ಮೊದಲ ಹತ್ತು ವರ್ಷಗಳಲ್ಲಿ ಷೇರು ಮಾರುಕಟ್ಟೆಯಲ್ಲಿ ಮೂರು ದೊಡ್ಡ ಕುಸಿತಗಳು ಸಂಭವಿಸಿವೆ ಎಂದು ಚಾರ್ಟ್ ತೋರಿಸುತ್ತದೆ. ಚಾರ್ಟ್ ಈ ಕುಸಿತಗಳನ್ನು ಚಿತ್ರಿಸುತ್ತದೆ. ಮೊದಲ ಕುಸಿತವು ಎರಡು ಸಾವಿರರ ಸುಮಾರಿನ ಡಾಟ್ ಕಾಮ್ ಕುಸಿತವಾಗಿತ್ತು. ಎರಡನೇ ಕುಸಿತವು ಎರಡು ಸಾವಿರದ ಏಳರ ರಿಯಲ್ ಎಸ್ಟೇಟ್ ಕುಸಿತವಾಗಿತ್ತು ಮತ್ತು ಮೂರನೆಯದು ಎರಡು ಸಾವಿರದ ಎಂಟರ ಬ್ಯಾಂಕಿಂಗ್ ಕುಸಿತವಾಗಿತ್ತು. ನೀವು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರ ದೊಡ್ಡ ಕುಸಿತವನ್ನು ಇಪ್ಪತ್ತೊಂದನೇ ಶತಮಾನದ ಮೊದಲ ಮೂರು ಕುಸಿತಗಳಿಗೆ ಹೋಲಿಸಿದಾಗ ಈ ಶತಮಾನದ ಮೊದಲ ಮೂರು ಕುಸಿತಗಳು ನಿಜವಾಗಿಯೂ ಎಷ್ಟು ದೊಡ್ಡದಾಗಿದ್ದವು ಎಂಬುದನ್ನು ನೀವು ಅರ್ಥಮಾಡಿಕೊಳ್ಳಬಹುದು. ಟಿಪ್ಪಣಿ: ನೋಟುಗಳನ್ನು ಮುದ್ರಿಸುವುದು. ಪ್ರತಿ ಕುಸಿತದ ನಂತರ ಅಮೆರಿಕಾದ ಸರ್ಕಾರ ಮತ್ತು ಫೆಡರಲ್ ರಿಸರ್ವ್ ಬ್ಯಾಂಕ್ ನೋಟುಗಳನ್ನು ಮುದ್ರಿಸಲು ಪ್ರಾರಂಭಿಸಿವೆ ಎಂದು ಚಾರ್ಟ್ ತೋರಿಸುತ್ತದೆ. ಶ್ರೀಮಂತರನ್ನು ಉಳಿಸುವುದು. ಎರಡು ಸಾವಿರದಿಂದ ಎರಡು ಸಾವಿರದ ಹದಿನಾರರ ನಡುವೆ ಆರ್ಥಿಕತೆಯನ್ನು ಉಳಿಸುವ ಹೆಸರಿನಲ್ಲಿ ಪ್ರಪಂಚದಾದ್ಯಂತದ ಬ್ಯಾಂಕುಗಳು ಬಡ್ಡಿದರಗಳನ್ನು ಕಡಿಮೆ ಮಾಡಿದವು ಮತ್ತು ನೋಟುಗಳನ್ನು ಮುದ್ರಿಸುತ್ತಾ ಹೋದವು. ನಮ್ಮ ನಾಯಕರು ನಾವು ಜಗತ್ತನ್ನು ಉಳಿಸುತ್ತಿದ್ದೇವೆ ಎಂದು ನಂಬಿಸಲು ಪ್ರಯತ್ನಿಸಿದರೂ ವಾಸ್ತವದಲ್ಲಿ ಶ್ರೀಮಂತರು ತಮ್ಮನ್ನು ತಾವು ಉಳಿಸಿಕೊಳ್ಳುತ್ತಿದ್ದರು ಮತ್ತು ಬಡವರು ಮತ್ತು ಮಧ್ಯಮ ವರ್ಗದವರನ್ನು ಬಸ್ನ ಕೆಳಗೆ ತಳ್ಳುತ್ತಿದ್ದರು. ಇಂದು ಅನೇಕ ದೇಶಗಳಲ್ಲಿ ಬಡ್ಡಿದರಗಳು ಶೂನ್ಯಕ್ಕಿಂತ ಕಡಿಮೆ ಇವೆ. ಆದ್ದರಿಂದ ಉಳಿತಾಯ ಮಾಡುವವರು ಸೋಲುತ್ತಾರೆ. ಇಂದು ಹೆಚ್ಚು ಸೋತವರು ಬಡವರು ಮತ್ತು ಮಧ್ಯಮ ವರ್ಗದವರು. ಅವರು ಹಣಕ್ಕಾಗಿ ಕೆಲಸ ಮಾಡುತ್ತಾರೆ ಮತ್ತು ಹಣವನ್ನು ಉಳಿಸುತ್ತಾರೆ. ಶ್ರೀಮಂತ ತಂದೆಯ ಪಾಠ: ನಿಮ್ಮ ಮನೆ ಒಂದು ಆಸ್ತಿಯಲ್ಲ. ಇಪ್ಪತ್ತು ವರ್ಷಗಳ ಹಿಂದೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ನನಗೆ ತಿರಸ್ಕರಿಸಿದ ಪತ್ರಗಳನ್ನು ಕಳುಹಿಸಿದ ಪ್ರತಿಯೊಬ್ಬ ಪ್ರಕಾಶಕರು ಶ್ರೀಮಂತ ತಂದೆಯ ಈ ಪಾಠವನ್ನು ಟೀಕಿಸಿದ್ದರು. ನಿಮ್ಮ ಮನೆ ಒಂದು ಆಸ್ತಿಯಲ್ಲ. ಹತ್ತು ವರ್ಷಗಳ ನಂತರ ಎರಡು ಸಾವಿರದ ಏಳರಲ್ಲಿ ಸಬ್ಪ್ರೈಮ್ ಸಾಲಗಾರರು ತಮ್ಮ ಸಬ್ಪ್ರೈಮ್ ಅಡಮಾನಗಳ ಕಂತುಗಳನ್ನು ನೀಡುವುದನ್ನು ನಿಲ್ಲಿಸಿದಾಗ ವಿಶ್ವದ ರಿಯಲ್ ಎಸ್ಟೇಟ್ ಬಬಲ್ ಸಿಡಿದು ಮತ್ತು ಕೋಟ್ಯಾಂತರ ಮನೆ ಮಾಲೀಕರು ಈ ಪಾಠದ ಸತ್ಯವನ್ನು ಕಠಿಣವಾಗಿ ಅರ್ಥಮಾಡಿಕೊಂಡರು. ಅವರ ಮನೆ ನಿಜವಾಗಿಯೂ ಒಂದು ಹೊಣೆಗಾರಿಕೆಯಾಗಿತ್ತು. ನಿಜವಾದ ಸಮಸ್ಯೆ ಹೆಚ್ಚಿನ ಜನರಿಗೆ ತಿಳಿಯದು. ರಿಯಲ್ ಎಸ್ಟೇಟ್ ಕುಸಿತವು ನಿಜವಾಗಿಯೂ ರಿಯಲ್ ಎಸ್ಟೇಟ್ ಕುಸಿತವಾಗಿರಲಿಲ್ಲ. ರಿಯಲ್ ಎಸ್ಟೇಟ್ ಕುಸಿತವು ಬಡ ಜನರ ಕಾರಣದಿಂದಾಗಿರಲಿಲ್ಲ, ಬದಲಾಗಿ ಶ್ರೀಮಂತರ ಕಾರಣದಿಂದಾಗಿ ಆಗಿತ್ತು. ಶ್ರೀಮಂತರು ಹಣಕಾಸಿನ ಕುಶಲತೆಯಿಂದ ಡೆರಿವೇಟಿವ್ಸ್ ಎಂಬ ಉತ್ಪನ್ನಗಳನ್ನು ಸೃಷ್ಟಿಸಿದರು. ಇದನ್ನು ವಾರನ್ ಬಫೆಟ್ ಸಾಮೂಹಿಕ ಹಣಕಾಸಿನ ವಿನಾಶದ ಶಸ್ತ್ರಾಸ್ತ್ರಗಳು ಎಂದು ಕರೆದರು. ಈ ಸಾಮೂಹಿಕ ವಿನಾಶದ ಹಣಕಾಸಿನ ಶಸ್ತ್ರಾಸ್ತ್ರಗಳು ಸ್ಫೋಟಿಸಿದಾಗ ರಿಯಲ್ ಎಸ್ಟೇಟ್ ಮಾರುಕಟ್ಟೆ ಕುಸಿದು ಮತ್ತು ಬಡ ಸಬ್ಪ್ರೈಮ್ ಸಾಲಗಾರರ ಮೇಲೆ ದೋಷವನ್ನು ಹೊರಿಸಲಾಯಿತು. ಎರಡು ಸಾವಿರದ ಏಳರಲ್ಲಿ ಹಣಕಾಸಿನ ಡೆರಿವೇಟಿವ್ಸ್ಗಳಲ್ಲಿ ಸುಮಾರು ಏಳುನೂರು ಟ್ರಿಲಿಯನ್ ಡಾಲರ್ಗಳಿದ್ದವು. ಇಂದು ಹಣಕಾಸಿನ ಡೆರಿವೇಟಿವ್ಸ್ಗಳಲ್ಲಿ ಒಂದು ಪಾಯಿಂಟ್ ಎರಡು ಕ್ವಾಡ್ರಿಲಿಯನ್ ಡಾಲರ್ಗಳಿವೆ ಎಂದು ಅಂದಾಜಿಸಲಾಗಿದೆ. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ನಿಜವಾದ ಸಮಸ್ಯೆ ಕಡಿಮೆಯಾಗಿಲ್ಲ, ಬದಲಾಗಿ ಮತ್ತಷ್ಟು ಹೆಚ್ಚಾಗಿದೆ. ಇಪ್ಪತ್ತು ವರ್ಷಗಳ ಹಿಂದೆ ರಿಚ್ ಡ್ಯಾಡ್ ಪೂರ್ ಡ್ಯಾಡ್ ಅನ್ನು ಶ್ರೀಮಂತರು ಯಾವ ಮತ್ತು ಏಕೆ ಕಡಿಮೆ ತೆರಿಗೆ ಪಾವತಿಸುತ್ತಾರೆ ಎಂಬುದನ್ನು ಬಹಿರಂಗಗೊಳಿಸಿದ್ದಕ್ಕಾಗಿ ಅನೇಕ ಪ್ರಕಾಶಕರು ಟೀಕಿಸಿದ್ದರು. ಒಬ್ಬರು ಈ ಪಾಠವು ಕಾನೂನು ಬಾಹಿರ ಎಂದಿದ್ದರು. ಹತ್ತು ವರ್ಷಗಳ ನಂತರ ಎರಡು ಸಾವಿರದ ಏಳರಲ್ಲಿ ಅಧ್ಯಕ್ಷ ಬರಾಕ್ ಒಬಾಮಾ ಮಾಜಿ ಗವರ್ನರ್ ಮಿಟ್ ರಾಮ್ನಿ ವಿರುದ್ಧ ಮರುಚುನಾವಣೆಗೆ ನಿಂತಿದ್ದರು. ಅಧ್ಯಕ್ಷ ಒಬಾಮಾ ತಮ್ಮ ಆದಾಯದ ಸುಮಾರು ಮೂವತ್ತು ಪರ್ಸೆಂಟ್ನಷ್ಟು ತೆರಿಗೆ ಪಾವತಿಸಿದ್ದರೆ, ಗವರ್ನರ್ ರಾಮ್ನಿ ಹದಿಮೂರು ಪರ್ಸೆಂಟ್ಗಿಂತ ಕಡಿಮೆ ಪಾವತಿಸಿದ್ದರು ಎಂದು ಬಹಿರಂಗವಾದಾಗ ಮಿಟ್ ರಾಮ್ನಿ ಅವರ ಜನಪ್ರಿಯತೆ ಕಡಿಮೆಯಾಗಲು ಪ್ರಾರಂಭಿಸಿತು ಮತ್ತು ಅವರು ಚುನಾವಣೆಯಲ್ಲಿ ಸೋತರು. ಮತ್ತೆ ಎರಡು ಸಾವಿರದ ಹದಿನಾರರ ಅಮೆರಿಕನ್ ಅಧ್ಯಕ್ಷೀಯ ಚುನಾವಣೆಯಲ್ಲಿ ತೆರಿಗೆ ಒಂದು ಕೇಂದ್ರ ವಿಷಯವಾಗಿತ್ತು. ಮಿಟ್ ರಾಮ್ನಿ ಮತ್ತು ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಯಾಕೆ ಕಾನೂನುಬದ್ಧವಾಗಿ ಕಡಿಮೆ ತೆರಿಗೆ ಪಾವತಿಸುತ್ತಾರೆ ಎಂಬುದನ್ನು ಕಂಡುಹಿಡಿಯುವ ಬದಲಾಗಿ ಬಡವರು ಮತ್ತು ಮಧ್ಯಮ ವರ್ಗದವರು ಕೋಪಗೊಂಡರು. ಅಧ್ಯಕ್ಷ ಟ್ರಂಪ್ ಬಡವರಿಗೂ ಮತ್ತು ಮಧ್ಯಮ ವರ್ಗದವರಿಗೂ ತೆರಿಗೆ ಕಡಿಮೆ ಮಾಡುತ್ತೇನೆ ಎಂದು ಭರವಸೆ ನೀಡಿದರೂ, ವಾಸ್ತವದಲ್ಲಿ ಶ್ರೀಮಂತರು ಯಾವಾಗಲೂ ಕಡಿಮೆ ತೆರಿಗೆ ಪಾವತಿಸುತ್ತಾರೆ.
ಶ್ರೀಮಂತರು ಏಕೆ ಕಡಿಮೆ ತೆರಿಗೆ ಪಾವತಿಸುತ್ತಾರೆ ಎಂಬುದಕ್ಕೆ ಕಾರಣ ಶ್ರೀಮಂತ ತಂದೆಯ ಪಾಠ ಒಂದರಲ್ಲಿ ಕಂಡುಬರುತ್ತದೆ. ಶ್ರೀಮಂತರು ಹಣಕ್ಕಾಗಿ ಕೆಲಸ ಮಾಡುವುದಿಲ್ಲ. ಒಬ್ಬ ವ್ಯಕ್ತಿ ಹಣಕ್ಕಾಗಿ ಕೆಲಸ ಮಾಡುವವರೆಗೆ ಅವನು ತೆರಿಗೆ ಪಾವತಿಸುತ್ತಾನೆ. ಅಧ್ಯಕ್ಷೀಯ ಅಭ್ಯರ್ಥಿ ಹಿಲರಿ ಕ್ಲಿಂಟನ್ ಶ್ರೀಮಂತರ ಮೇಲೆ ತೆರಿಗೆ ಹೆಚ್ಚಿಸುವುದಾಗಿ ಭರವಸೆ ನೀಡಿದಾಗ ಅವರು ನಿಜವಾದ ಶ್ರೀಮಂತರ ಮೇಲೆ ಅಲ್ಲ, ಬದಲಾಗಿ ಹೆಚ್ಚು ಆದಾಯ ಗಳಿಸುವ ವೈದ್ಯರು, ನಟರು ಮತ್ತು ವಕೀಲರಂತಹ ಜನರ ಮೇಲೆ ತೆರಿಗೆ ಹೆಚ್ಚಿಸುವುದಾಗಿ ಭರವಸೆ ನೀಡುತ್ತಿದ್ದರು. ಇಪ್ಪತ್ತು ವರ್ಷಗಳ ಹಿಂದೆ Rich Dad Poor Dad the ಬೀಟಲ್ಸ್ನ sergeant peppers ಆಲ್ಬಂನಂತೆ ತಕ್ಷಣದ ಯಶಸ್ಸು ಪಡೆಯದಿದ್ದರೂ, ಅದು ಎರಡು ಸಾವಿರದ ಹೊತ್ತಿಗೆ the New York Times best seller ಪಟ್ಟಿಗೆ ಸೇರಿತು ಮತ್ತು ಸುಮಾರು ಏಳು ವರ್ಷಗಳ ಕಾಲ ಆ ಪಟ್ಟಿಯಲ್ಲಿತ್ತು. ಇದಲ್ಲದೆ ಎರಡು ಸಾವಿರದಲ್ಲಿ ಓಪ್ರಾ ವಿನ್ಫ್ರೆ ಕಡೆಯಿಂದ ಒಂದು ಕರೆ ಬಂತು. ನಾನು ಒಂದು ಪೂರ್ತಿ ಗಂಟೆ ಓಪ್ರಾ ಕಾರ್ಯಕ್ರಮದಲ್ಲಿದ್ದೆ ಮತ್ತು ಉಳಿದದ್ದು ಇತಿಹಾಸ. ರಿಚ್ ಡ್ಯಾಡ್ ಪೂರ್ ಡ್ಯಾಡ್ ಇತಿಹಾಸದಲ್ಲಿ ನಂಬರ್ ಒನ್ ವೈಯಕ್ತಿಕ ಹಣಕಾಸು ಪುಸ್ತಕವಾಗಿದ್ದು, ವಿಶ್ವದಾದ್ಯಂತ ರಿಚ್ ಡ್ಯಾಡ್ ಸರಣಿಯ ಸುಮಾರು ನಾಲ್ಕು ಕೋಟಿ ಪುಸ್ತಕಗಳು ಮಾರಾಟವಾಗಿವೆ. ನಿಜವಾಗಿಯೂ ಶ್ರೀಮಂತ ತಂದೆ ಇದ್ದಾರೆಯೇ? ಕೋಟ್ಯಾಂತರ ಜನರು ನಿಜವಾಗಿಯೂ ಶ್ರೀಮಂತ ತಂದೆ ಇದ್ದಾರೆಯೇ ಎಂದು ಕೇಳಿದ್ದಾರೆ. ಈ ಪ್ರಶ್ನೆಗೆ ಉತ್ತರಿಸಲು ನೀವು ರಿಚ್ ಡ್ಯಾಡ್ ರೇಡಿಯೋ ಶೋನಲ್ಲಿ ಅತಿಥಿಯಾಗಿ ಬಂದಾಗ ಶ್ರೀಮಂತ ತಂದೆಯ ಮಗ ಮೈಕ್ ಅವರ ಮಾತುಗಳನ್ನು ಕೇಳಬಹುದು. ರಿಚ್ ಡ್ಯಾಡ್ ರೇಡಿಯೋ ಡಾಟ್ ಕಾಮ್ಗೆ ಹೋಗಿ ನೀವು ಆ ಕಾರ್ಯಕ್ರಮವನ್ನು ಕೇಳಬಹುದು. ರಿಚ್ ಡ್ಯಾಡ್ ಪದವೀಧರ ಶಾಲೆ. ರಿಚ್ ಡ್ಯಾಡ್ ಪೂರ್ ಡ್ಯಾಡ್ ಅನ್ನು ಸಾಧ್ಯವಾದಷ್ಟು ಸರಳವಾಗಿ ಬರೆಯಲಾಗಿದೆ. ಇದರಿಂದ ಪ್ರತಿಯೊಬ್ಬ ವ್ಯಕ್ತಿಯು ನನ್ನ ಶ್ರೀಮಂತ ತಂದೆಯ ಪಾಠಗಳನ್ನು ಅರ್ಥ ಮಾಡಿಕೊಳ್ಳಬಹುದು. ಹೆಚ್ಚು ತಿಳಿದುಕೊಳ್ಳಲು ಬಯಸುವವರಿಗಾಗಿ ನಾನು ಎರಡು ಸಾವಿರ ವರ್ಷಗಳ ಸಂಭ್ರಮದ ಭಾಗವಾಗಿ Why the Rich Are Getting Richer: What is Financial Education Really ಅನ್ನು ಬರೆದಿದ್ದೇನೆ.
Why the Rich Are Getting Richer ಶ್ರೀಮಂತ ತಂದೆ ತನ್ನ ಮಗ ಮತ್ತು ನನಗೆ ಹಣ ಮತ್ತು ಹೂಡಿಕೆಯ ಬಗ್ಗೆ ಏನು ಕಲಿಸಿದ್ದರು ಎಂಬುದನ್ನು ಹೆಚ್ಚು ವಿವರ ಮತ್ತು ಸ್ಪಷ್ಟತೆಯೊಂದಿಗೆ ವಿವರಿಸುತ್ತದೆ. Why the Rich Are Getting Richer ಪದವೀಧರ ವಿದ್ಯಾರ್ಥಿಗಳಿಗೆ ರಿಚ್ ಡ್ಯಾಡ್ ಪೂರ್ ಡ್ಯಾಡ್ ಆಗಿದೆ. ಇದು ರಿಚ್ ಡ್ಯಾಡ್ ವಿದ್ಯಾರ್ಥಿಗಳಿಗೆ ಪದವೀಧರ ಶಾಲೆಯಾಗಿದೆ. ಒಂದು ಎಚ್ಚರಿಕೆ ಮತ್ತು ಒಂದು ಆಹ್ವಾನ. ನಾನು Why the Rich Are Getting Richer ಅನ್ನು ಸಾಧ್ಯವಾದಷ್ಟು ಸರಳವಾಗಿ ಇಡಲು ಪ್ರಯತ್ನಿಸಿದ್ದರೂ, ಶ್ರೀಮಂತರು ನಿಜವಾಗಿಯೂ ಏನು ಮಾಡುತ್ತಾರೆ ಎಂಬುದು ಸುಲಭವಲ್ಲ, ಅದನ್ನು ಅರ್ಥಮಾಡಿಕೊಳ್ಳುವುದು ಕೂಡ ಸುಲಭವಲ್ಲ. ಶ್ರೀಮಂತರು ಏನು ಮಾಡುತ್ತಾರೋ ಅದಕ್ಕೆ ನಿಜವಾದ ಆರ್ಥಿಕ ಶಿಕ್ಷಣದ ಅಗತ್ಯವಿದೆ. ಅದನ್ನು ನಮ್ಮ ಶಾಲೆಗಳಲ್ಲಿ ಕಲಿಸುವುದಿಲ್ಲ. ಮೊದಲು ನೀವು ರಿಚ್ ಡ್ಯಾಡ್ ಪೂರ್ ಡ್ಯಾಡ್ ಅನ್ನು ಓದಿರಿ. ಅದರ ನಂತರ ನೀವು ಹೆಚ್ಚು ತಿಳಿದುಕೊಳ್ಳಲು ಬಯಸಿದರೆ ಬಹುಶಃ ಅದು ಒಂದು ಜೀವನ ಮತ್ತು ಒಬ್ಬ ವ್ಯಕ್ತಿಯಿಂದ ಪ್ರಾರಂಭವಾಗುತ್ತದೆ. ರಿಚ್ ಡ್ಯಾಡ್ ಪೂರ್ ಡ್ಯಾಡ್ ಮುನ್ನುಡಿ. ನನಗೆ ಇಬ್ಬರು ತಂದೆಯವರಿದ್ದರು. ಆದ್ದರಿಂದ ನನಗೆ ಎರಡು ವಿರುದ್ಧಾತ್ಮಿಕ ದೃಷ್ಟಿಕೋನಗಳ ಆಯ್ಕೆಯಿತ್ತು, ಒಬ್ಬ ಶ್ರೀಮಂತ ವ್ಯಕ್ತಿಯದ್ದು ಮತ್ತು ಒಬ್ಬ ಬಡ ವ್ಯಕ್ತಿಯದ್ದು. ನನಗೆ ಇಬ್ಬರು ತಂದೆಯವರಿದ್ದರು, ಒಬ್ಬರು ಶ್ರೀಮಂತರು, ಮತ್ತೊಬ್ಬರು ಬಡವರು. ಒಬ್ಬರು ಅತಿ ಹೆಚ್ಚು ವಿದ್ಯಾಭ್ಯಾಸ ಹೊಂದಿದ್ದರು ಮತ್ತು ಬುದ್ಧಿವಂತರಾಗಿದ್ದರು. ಅವರು ಪಿಎಚ್ಡಿ ಹೊಂದಿದ್ದು ನಾಲ್ಕು ವರ್ಷದ ಪದವಿ ಕೋರ್ಸನ್ನು ಎರಡು ವರ್ಷಗಳಲ್ಲಿ ಪೂರ್ಣಗೊಳಿಸಿದ್ದರು. ನಂತರ ಅವರು ಸ್ಟ್ಯಾನ್ಫರ್ಡ್ ವಿಶ್ವವಿದ್ಯಾನಿಲಯ, ಚಿಕಾಗೋ ವಿಶ್ವವಿದ್ಯಾನಿಲಯ ಮತ್ತು ನಾರ್ತ್ ವೆಸ್ಟರ್ನ್ ವಿಶ್ವವಿದ್ಯಾನಿಲಯದಲ್ಲಿ ಅಧ್ಯಯನ ಮಾಡಲು ಹೋಗಿದ್ದರು, ಸಹಜವಾಗಿ ಪೂರ್ತಿ ವಿದ್ಯಾವೇತನದ ಮೇಲೆ. ಎರಡನೇ ತಂದೆ ಎಂಟನೇ ತರಗತಿಯನ್ನೂ ಪಾಸ್ ಮಾಡಲಿಲ್ಲ. ಇಬ್ಬರೂ ತಮ್ಮ ವೃತ್ತಿಯಲ್ಲಿ ಯಶಸ್ವಿಯಾಗಿದ್ದರು. ಇಬ್ಬರೂ ಜೀವನ ಪೂರ್ತಿ ಕಷ್ಟಪಟ್ಟು ಕೆಲಸ ಮಾಡಿದ್ದರು. ಇಬ್ಬರೂ ಸಾಕಷ್ಟು ಹಣ ಗಳಿಸಿದ್ದರು. ಆದರೆ ಒಬ್ಬರು ಯಾವಾಗಲೂ ಆರ್ಥಿಕ ತೊಂದರೆಗಳನ್ನು ಎದುರಿಸುತ್ತಿದ್ದರು, ಮತ್ತೊಬ್ಬರು ಆನಂತರ ಹವಾಯಿಯ ಶ್ರೀಮಂತ ವ್ಯಕ್ತಿಗಳಲ್ಲಿ ಒಬ್ಬರಾಗಿದ್ದರು. ಒಬ್ಬರು ತಮ್ಮ ಮರಣದ ಸಮಯದಲ್ಲಿ ತಮ್ಮ ಕುಟುಂಬ, ದತ್ತಿ ಸಂಸ್ಥೆಗಳು ಮತ್ತು ಚರ್ಚ್ಗೆ ಕೋಟ್ಯಾಂತರ ಡಾಲರ್ಗಳನ್ನು ಬಿಟ್ಟುಹೋದರೆ, ಇನ್ನೊಬ್ಬರು ಪಾವತಿಸಬೇಕಾದ ಅಪೂರ್ಣ ಬಿಲ್ಲುಗಳನ್ನು ಬಿಟ್ಟುಹೋಗಿದ್ದರು. ಇಬ್ಬರೂ ಪ್ರಬಲರು, ಆಕರ್ಷಕರು ಮತ್ತು ಪ್ರಭಾವಶಾಲಿಗಳಾಗಿದ್ದರು. ಇಬ್ಬರೂ ನನಗೆ ಸಲಹೆ ನೀಡಿದ್ದರು. ಆದರೆ ಅವರು ಒಂದೇ ತಂದೆಯವರು. ನನಗೆ ಒಬ್ಬನೇ ತಂದೆ ಇದ್ದರೆ ನಾನು ಬಹುಶಃ ಅವರ ಸಲಹೆಯನ್ನು ಒಪ್ಪಿಕೊಳ್ಳುತ್ತಿದ್ದೇನೆ ಅಥವಾ ಅದನ್ನು ತಿರಸ್ಕರಿಸುತ್ತಿದ್ದೇನೆ. ಇಬ್ಬರು ತಂದೆಯವರಿದ್ದರಿಂದ ನನಗೆ ವಿರುದ್ಧಾತ್ಮಿಕ ದೃಷ್ಟಿಕೋನಗಳ ಆಯ್ಕೆ ಸಿಕ್ಕಿತು, ಒಬ್ಬ ಶ್ರೀಮಂತ ವ್ಯಕ್ತಿಯದ್ದು ಮತ್ತು ಒಬ್ಬ ಬಡ ವ್ಯಕ್ತಿಯದ್ದು. ಅವರಲ್ಲಿ ಯಾವುದೇ ಒಂದು ದೃಷ್ಟಿಕೋನವನ್ನು ಸ್ವೀಕರಿಸುವುದು ಅಥವಾ ತಿರಸ್ಕರಿಸುವುದರ ಬದಲಾಗಿ ನಾನು ಅವರು ಹೇಳಿದ ಮಾತುಗಳ ಬಗ್ಗೆ ಆಳವಾಗಿ ಯೋಚಿಸುತ್ತಿದ್ದೇನೆ, ಅವುಗಳನ್ನು ಹೋಲಿಸುತ್ತಿದ್ದೇನೆ ಮತ್ತು ನಂತರ ನನಗಾಗಿ ಆಯ್ಕೆಯನ್ನು ಆರಿಸಿಕೊಳ್ಳುತ್ತಿದ್ದೇನೆ. ಸಮಸ್ಯೆ ಏನೆಂದರೆ, ಆ ಸಮಯದಲ್ಲಿ ಶ್ರೀಮಂತ ತಂದೆ ಶ್ರೀಮಂತರಾಗಿರಲಿಲ್ಲ ಮತ್ತು ಬಡ ತಂದೆ ಬಡವರಾಗಿರಲಿಲ್ಲ. ಇಬ್ಬರೂ ತಮ್ಮ ವೃತ್ತಿಯನ್ನು ಪ್ರಾರಂಭಿಸುತ್ತಿದ್ದರು. ಇಬ್ಬರೂ ಆರ್ಥಿಕ ಮತ್ತು ಕೌಟುಂಬಿಕ ಕ್ಷೇತ್ರದಲ್ಲಿ ಹೋರಾಟ ಮಾಡುತ್ತಿದ್ದರು. ಆದರೂ ಕೂಡ ಅವರು ಹಣದ ಬಗ್ಗೆಯ ದೃಷ್ಟಿಕೋನ ಬಹಳ ಭಿನ್ನವಾಗಿತ್ತು. ಉದಾಹರಣೆಗೆ, ಒಬ್ಬ ತಂದೆ ಹಣದ ಮೇಲಿನ ಪ್ರೀತಿಯೇ ಎಲ್ಲಾ ಕೆಡುಕುಗಳ ಮೂಲ ಎಂದು ಹೇಳುತ್ತಿದ್ದರೆ, ಇನ್ನೊಬ್ಬ ತಂದೆ ಹಣದ ಕೊರತೆಯೇ ಎಲ್ಲಾ ಕೆಡುಕುಗಳ ಮೂಲ ಎಂದು ಹೇಳುತ್ತಿದ್ದರು.